ಆತ್ಮೀಯ ವಿದ್ಯಾರ್ಥಿಗಳೇ, welcome to Devaraj Agadi YouTube classes. ವಿದ್ಯಾರ್ಥಿಗಳೇ, ಇಂದು ನಾವು ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿ ಮಲ್ಲೇಶ್ವರಂ ಅವರು ರಚಿಸಿರ್ತಕ್ಕಂಥ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಚರ್ಚೆ ಮಾಡೋಣ. Model question paper with solution. Okay ವಿದ್ಯಾರ್ಥಿಗಳೇ, ಈ ಮಾದರಿ ಪ್ರಶ್ನೆ ಪತ್ರಿಕೆಗಳು, ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ನಾವು ಬಿಡಿಸೋದ್ರಿಂದ S S L C ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಬಹುದು. ಅರ್ಥ ಆಯ್ತಲ್ವಾ? ಎಸ್. ಹಾಗಾಗಿ ನಾವು ಪ್ರತಿಯೊಬ್ಬ S S L C ವಿದ್ಯಾರ್ಥಿಯು ಅತಿ ಹೆಚ್ಚು ಅಂಕಗಳನ್ನ ತಗೊಂಡು ಪಾಸ್ ಆಗ್ಬೇಕಂದ್ರೆ ಈ ಬೋರ್ಡ್ ಅವ್ರು ಕೊಟ್ಟಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳನ್ನ ನೋಡ್ಬಿಟ್ಟು ಅದರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರವನ್ನ ಬಿಡಿಸ್ಬೇಕು, ಬಿಡಿಸಲು ಪ್ರಯತ್ನ ಪಡಬೇಕು. ಆಗ ಅತಿ ಹೆಚ್ಚು ಅಂಕಗಳಿಂದ ನಾವು ಪಾಸ್ ಆಗ್ಬೋದು ವಿದ್ಯಾರ್ಥಿಗಳೇ. ಬನ್ನಿ ಹಾಗಾದ್ರೆ ಮೊದಲ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಡು ಆ ಪ್ರಶ್ನೆಗೆ ಉತ್ತರವನ್ನು ಬಿಡಿಸೋಣ. ನೋಡಿ ಹಾಗಾದ್ರೆ, ಎಸ್, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ S S L C ಮಾದರಿ ಪ್ರಶ್ನೆ ಪತ್ರಿಕೆ ಒಂದು, S S L C model question paper one two thousand twenty five twenty six. Okay, ನಾವು we will see first question. ಮೂರು ಮತ್ತು ಐದರ ಮಸಾಹ, the H C F of three and five. ವಿದ್ಯಾರ್ಥಿಗಳೇ, ತುಂಬಾ ಸಿಂಪಲ್ ಪ್ರಶ್ನೆ ಕೊಟ್ಟಿದ್ದಾರೆ. ಮೊದಲ ಪ್ರಶ್ನೆ ಮೂರು ಮತ್ತು ಐದರ ಮಸಹ, ತುಂಬಾ ಸಿಂಪಲ್, ಎಚ್ ಸಿ ಎಫ್ ಕೇಳಿದ್ದಾರೆ. ಆ ನಾಲ್ಕು ಉತ್ತರಗಳು ಕೊಟ್ಟಿದ್ದಾರೆ. ಕೊಟ್ಟಿರ್ತಕ್ಕಂಥ ನಾಲ್ಕು ಉತ್ತರಗಳಲ್ಲಿ ಒಂದ್ ಸರಿಯಾದ ಉತ್ತರವನ್ನ ನಾವು ಆಯ್ಕೆ ಮಾಡ್ಕೋಬೇಕು. ಕ್ರಮಾಕ್ಷರಗಳ ಒಳಗಡೆ ಅಂದ್ರೆ ಈಗ ಒಂದ್ ವೇಳೆ ಆಪ್ಷನ್ ಎ ಸರಿಯಾಗಿತ್ತಂದ್ರೆ ಅಲ್ಲಿ ನಾವು ಎ ಅಂತ ಬರೆದು ಆಮೇಲೆ ಒನ್ ಅಂತ ಬರೀಬೇಕು. ಓಕೆನಾ? ನೋಡಿ ಹಾಗಾದ್ರೆ ಏನ್ ಕೇಳಿದಾರೆ ಅವರು? ಮಸಹ ಕೇಳಿದ್ದಾರೆ. ಮಸಹ ಎಚ್ ಸಿ ಎಫ್ ಹಾ ಯಾವುದು? ಮೂರು ಮತ್ತು ಐದು. ನೋಡಿ ಹಾಗಾದ್ರೆ ಮೂರು, ಮೂರನ್ನ ಏನಂತ ಬರೀಬಹುದು? Three into one. Five can be written as five into one, five into one. Here one is common. ಇಲ್ಲಿ ಒಂದು ಎರಡು ಕಡೆ ಕಾಮನ್ ಇದೆ. ಹಾಗಾಗಿ ಎಚ್ ಸಿ ಎಫ್ ಎಷ್ಟಾಗುತ್ತೆ? ಒನ್ ಆಗುತ್ತೆ. ಹಾಗಾದ್ರೆ ಒನ್ ಎಲ್ಲಿದೆ ನೋಡಿ, ಆಪ್ಷನ್ ಎ ಅಲ್ಲಿದೆ. ಓಕೆ, ಹಾಗಾಗಿ ಆನ್ಸರ್ ಆನ್ಸರ್ ಅಂತ ಬರೆದ್ಬಿಟ್ಟು ಅಲ್ಲಿ ಆಪ್ಷನ್ ಎ ಅಂತ ಬರೆದು ಒನ್ ಅಂತ ಬರೀಬೇಕು. ಕನ್ನಡ ಮೀಡಿಯಂದವರು ಪರಿಹಾರ ಅಂತ ಬರೆದ್ಬಿಟ್ಟು ಆಪ್ಷನ್ ಎ ಒನ್ ಅಂತ ಬರೆದ್ರೆ ನಿಮ್ಗೆ ಒಂದ್ ಅಂಕ ಸಿಗುತ್ತೆ ವಿದ್ಯಾರ್ಥಿಗಳೇ. ಓಕೆನಾ? ಒಂದ್ ವೇಳೆ ಇಲ್ಲೇ ಮಸಹ ಎಚ್ ಸಿ ಎಫ್ ಕೇಳೋ ಬದಲು ಎಲ್ ಸಿ ಎಂ ಕೇಳಿದ್ರೆ ಅವೆರಡನ್ನ ಗುಣಿಸ್ಬೇಕು. Three five ಝ fifteen, fifteen is the L C M. ಮೂರೈದ್ಲಿ ಹದಿನೈದು. ಈ ಕೊಟ್ಟಿರ್ತಕ್ಕಂಥ ಸಂಖ್ಯೆಗಳ ಲಸಾಹ ಹದಿನೈದು ಆಗುತ್ತೆ. ಓಕೆನಾ? ಅವರು ಮಸಹನು ಕೇಳ್ಬೋದು, ಲಸಹನು ಕೇಳ್ಬೋದು. ನೀವು ಯೋಚನೆ ಮಾಡ್ಬೇಕು, ಮಾಸಹನು ಕೇಳ್ಬೋದು, ಲಸಹನು ಕೇಳ್ಬೋದು, ಎರಡಕ್ಕೂ ರೆಡಿ ಇರಬೇಕು. ಓಕೆ, ಬನ್ನಿ ಹಾಗಾದ್ರೆ ಎರಡನೇ ಪ್ರಶ್ನೆ ನೋಡ್ಕೊಂಡು ಬರೋಣ. ನೋಡಿ, ಎರಡನೇ ಪ್ರಶ್ನೆ ಏನಿದೆ? In the figure the number of zeros of the polynomial y equal to p of x is, ಒಂದು ಫಿಗರ್ ಕೊಟ್ಟಿದ್ದಾರೆ. ಆ ಫಿಗರ್ ಅಲ್ಲಿ ನಂಬರ್ ಆಫ್ ಜೀರೋಸ್ ಕಂಡುಹಿಡಿಬೇಕು. ಕನ್ನಡದಲ್ಲಿ ಚಿತ್ರದಲ್ಲಿ y equal to p of x ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ, ನಂಬರ್ ಆಫ್ ಜೀರೋಸ್ಗೆ ಶೂನ್ಯತೆಗಳು ಅಂತ ಕರೀತಾರೆ. ಶೂನ್ಯತೆಗಳ ಸಂಖ್ಯೆ ಕೇಳಿದ್ದಾರೆ. ವಿದ್ಯಾರ್ಥಿಗಳೇ, ಈ ಪ್ರಶ್ನೆ ನೋಡಿ, ಈ ಚಿತ್ರ ನೋಡ್ಬಿಟ್ರೆ ಸ್ವಲ್ಪ ಜನ ವಿದ್ಯಾರ್ಥಿಗಳು ತುಂಬಾ ಟಫ್ ಇದೆ ಈ ಪ್ರಶ್ನೆ ಅನ್ಕೊಂತಾರೆ. ಚಿಂತೆ ಮಾಡಬೇಡಿ, ತುಂಬಾ ಈಸಿ ಇದೆ, ಅರ್ಥ ಮಾಡ್ಕೊಳ್ಳಿ. ಚಿತ್ರನ ಸರಿಯಾಗಿ ಗಮನ ಕೊಟ್ಟು ನೋಡಿದ್ರೆ ಇದರಷ್ಟು ಈಸಿ ಪ್ರಶ್ನೆ ಯಾವುದೂ ಇಲ್ಲ. ನೀವು ಕೇವಲ ಐದು ಸೆಕೆಂಡ್ ಅಲ್ಲಿ ಇದಕ್ಕೆ ಉತ್ತರ ಹೇಳ್ಬೋದು. ಓಕೆನಾ? ನೋಡಿ, ಅವರು ಒಂದು ಈಕ್ವೇಶನ್ ಕೊಟ್ಟಿದ್ದಾರೆ, y equal to p of x ಅಂತ ಕೊಟ್ಟಿದ್ದಾರೆ. ಹೌದಾ? ಎಲ್ಲಿದೆ y equal to p of x? ಇಲ್ಲಿದೆ ನೋಡಿ. ಎಸ್, ಇಲ್ಲೊಂದು ರೇಖೆ ಹೋಗಿದೆಯಲ್ವಾ, ಅದು y equal to f of x. ಅದು ನಮ್ಮ ಎಕ್ಸ್ ಅಕ್ಷನ ಇಲ್ಲಿದೆ ನೋಡಿ, ಇದು ಎಕ್ಸ್ ಅಕ್ಷ. ಈ ಎಕ್ಸ್ ಅಕ್ಷನ ಆ y equal to f of x ಸಂಧಿಸಿದೆ, ಕಟ್ ಮಾಡಿದೆ. ಎಷ್ಟು ಸಲ ಅದು ಕತ್ತರಿಸಿದೆ ಅಂತ ನಾವು ಚೆಕ್ ಮಾಡ್ಬೇಕು. ನೋಡಿ ಇಲ್ಲಿಂದ, ಓಕೆನಾ? ಎಸ್, ಇಲ್ಲಿಂದ ಇಲ್ಲಿ ಒಂದ್ಸಲ ಸಂಧಿಸಿದೆ, ಕಟ್ ಮಾಡಿದೆ. ಸೊ ಆಮೇಲೆ ಇಲ್ಲೊಂದ್ಸಲ ಕಟ್ ಮಾಡಿದೆ. ನೆಕ್ಸ್ಟ್ ಹಿಂಗ್ ಬಂದ್ಬಿಟ್ಟು ಇಲ್ಲೊಂದ್ಸಲ ಕಟ್ ಮಾಡಿದೆ, ಆಮೇಲೆ ಇಲ್ಲೊಂದ್ಸಲ ಕಟ್ ಮಾಡಿದೆ. ಸೊ ಕೌಂಟ್ ಮಾಡಿ, ಒನ್ ಟೂ ತ್ರೀ ಫೋರ್. ಹಾಗಾಗಿ the number of zeros equal to four. ಶೂನ್ಯತೆಗಳ ಸಂಖ್ಯೆ ಎಷ್ಟು? ನಾಲ್ಕಾಗುತ್ತೆ ವಿದ್ಯಾರ್ಥಿಗಳೇ. ಹಾಗಾದ್ರೆ ನೋಡಿ, ನಾಲ್ಕು ಯಾವ ಆಪ್ಷನ್ ಅಲ್ಲಿ ಇದೆ? ಆಪ್ಷನ್ ಎ ಮೂರು, ಆಪ್ಷನ್ ಬಿ ಐದು, ಆಪ್ಷನ್ ಸಿ ನಾಲ್ಕು. ಹಾಗಾಗಿ ಸರಿಯಾದ ಉತ್ತರ ಆಪ್ಷನ್ ಸಿ. ಪರಿಹಾರ ಅಂತ ಬರೆದ್ಬಿಟ್ಟು ಪರಿಹಾರ ಆನ್ಸರ್, ಆನ್ಸರ್ ಅಂತ ಬರೆದು option C, option C four ಅಂತ ಬರೆದ್ರೆ ನಿಮ್ಗೆ ಒಂದ್ ಅಂಕ ಸಿಗುತ್ತೆ. ನೋಡಿ, ಎಷ್ಟು ಸಿಂಪಲ್ ಇದೆ ಅಲ್ವಾ? ಹಾಗಾದ್ರೆ ಈ ತರ ಗ್ರಾಫ್ ಬಂದಾಗ ಭಯ ಪಡ್ಬೇಡಿ. ಆ ಗ್ರಾಫ್ನ ನೀಟಾಗಿ ನೋಡ್ಬಿಟ್ಟು ಆ ಲೈನ್ ಎಷ್ಟು ಸಲ ಕಟ್ ಮಾಡಿದೆ ಅಂತ ಚೆಕ್ ಮಾಡಿ, ಎಷ್ಟು ಸಲ ಕಟ್ ಮಾಡಿದೆ ಆ ನಂಬರ್ನ ಬರೀಬೇಕು. ಒಂದೊಂದು ಸಲ ನೀವು ಕನ್ಫ್ಯೂಸ್ ಮಾಡೋಕೆ ಆ ಎಕ್ಸ್ ಅಕ್ಷನ ಆ ವೈ, ಆ y equal to p of x ಕಟ್ಟೆ ಮಾಡಿರಲ್ಲ, ಸಂಧಿಸಿರೋದಿಲ್ಲ. ಆವಾಗ ನೀವು ಝೀರೋ ಅಂತ ಬರೀಬೇಕಾಗತ್ತೆ ಅಂತ ಪ್ರಶ್ನೆ ಸಹ ಎಕ್ಸಾಮ್ ಕೇಳಿದ್ದಾರೆ. ನೀವು ಮಾಡೆಲ್ ಕ್ವಶನ್ ಪೇಪರ್ನ, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ನೋಡ್ತಾ ಹೋದ್ರೆ ಯಾವ ಟೈಪ್ ಕ್ವಶನ್ ಬರ್ತವೆ ಅಂತ ನಿಮ್ಗೆ ಐಡಿಯಾ ಬರ್ತಾ ಹೋಗುತ್ತೆ. Don't worry, ನಾನು ಮಾಡೆಲ್ ಕ್ವಶನ್ ಪೇಪರ್ನು ಸಾಲ್ವ್ ಮಾಡ್ತೀನಿ, ಅದ್ರ ಜೊತೆಗೆ ಸುಮಾರು ನಾಲ್ಕೈದು ವರ್ಷದ್ದು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನು ಸಾಲ್ವ್ ಮಾಡ್ತೀನಿ. ಚಿಂತೆ ಮಾಡಬೇಡಿ. ನಾನಿರೋದೇ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಅತಿ ಹೆಚ್ಚು ಅಂಕ ತಗೊಂಡು ಪಾಸ್ ಆಗಲಿ ಅನ್ನೋ ದೃಷ್ಟಿಯಿಂದಲೇ ನಾನು ಕ್ಲಾಸ್ ಮಾಡ್ತಾ ಇರೋದು. Okay, next question number three ನೋಡಿ.
A one x plus b one y plus c one equal to zero ಮತ್ತು a two x plus b two y plus c two equal to zero ಈ ರೇಖಾತ್ಮಕ ಸಮೀಕರಣಗಳ ಜೋಡಿಯು ಅನನ್ಯ ಪರಿಹಾರ ಹೊಂದಿದ್ದರೆ ಈ ಕೆಳಗಿನವುಗಳಲ್ಲಿ ಸರಿಯಾದ ಸಂಬಂಧ. ನೋಡಿ, ಎರಡು ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ಕೊಟ್ಟಿದ್ದಾರೆ. ಅಲ್ಲಿ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಪಾಯಿಂಟ್ ಕೊಟ್ಟಿದ್ದಾರೆ. ಏನದು? ಅನನ್ಯ ಪರಿಹಾರ. ಅನನ್ಯ ಇಂಗ್ಲಿಷ್ ಅಲ್ಲಿ ಯುನಿಕ್ ಸೊಲ್ಯೂಷನ್, ಅನನ್ಯ, ಓನ್ಲಿ ಒನ್ ಸೊಲ್ಯೂಷನ್ ಅಂತ ಕೊಡ್ತಾರೆ. ಕೊಟ್ಟಿರ್ತಕ್ಕಂಥ ನಾಲ್ಕು ಆಪ್ಷನ್ಗಳಲ್ಲಿ ಸರಿಯಾದ ಉತ್ತರ ಆಯ್ಕೆ ಮಾಡಿ ಅಂತ ಹೇಳಿದ್ದಾರೆ. ನೋಡಿ, ಇಂಗ್ಲಿಷ್ ಅಲ್ಲಿ in the pair of linear equations a one x plus b one y plus c one equal to zero and a two x plus b two y plus c two equal to zero have unique solution, then the correct relation among the following is. Okay, ಅಂದ್ರೆ ಅನನ್ಯ ಪರಿಹಾರವನ್ನು ಹೊಂದಿರ್ದ ಹೊಂದಿದ್ದಾಗ ಈ ನಾಲ್ಕು ಆಪ್ಷನ್ಗಳಲ್ಲಿ ಸರಿಯಾದ ಆಪ್ಷನ್ ಯಾವುದಾಗುತ್ತೆ ಅಂತ ಹೇಳಿದ್ದಾರೆ. ವಿದ್ಯಾರ್ಥಿಗಳೇ, ಟೆಕ್ಸ್ಟ್ ಬುಕ್ ಅಲ್ಲಿ ನಿಮ್ಗೆ ಒಂದು ಟೇಬಲ್, ಒಂದು ಕೋಷ್ಟಕ ಕೊಟ್ಟಿದ್ದಾರೆ. ಅದರಲ್ಲಿ ಮೂರು ಕಂಡೀಷನ್ ಇದಾವೆ. ಆ ಮೂರು ಕಂಡೀಷನ್ ನೀವು ನೆನ್ಪಿಟ್ಕೊಂಡ್ಬಿಟ್ರೆ ಆ ಮೂರು ಕಂಡೀಷನ್ ಮೇಲೆ ಯಾವ್ದಾದ್ರು ಒಂದು ಪ್ರಶ್ನೆ ಕೇಳ್ತಾರೆ. ಈಗ ಅದರಲ್ಲಿ ಒಂದು ಕಂಡೀಷನ್ ಕೊಟ್ಟಿದ್ದಾರೆ, ಏನದು? ಅನನ್ಯ ಪರಿಹಾರ, unique solution. Okay, unique solution ಯಾವಾಗ ಬರುತ್ತೆ? Yes, a one by a two is not equal to b one by b two. A one by a two b one by b ಟುಗೆ ಸಮ ಇಲ್ಲದೆ ಇರುವಾಗ ನಮ್ಗೆ ಏನಂತ ಬರುತ್ತೆ? ಎಸ್, ಅನನ್ಯ ಪರಿಹಾರ ಅಂದ್ರೆ ಒಂದು ಪರಿಹಾರ. ಅನನ್ಯ, ಯುನಿಕ್ ಅಂದ್ರೆ ಒಂದು ಪರಿಹಾರ ಅಂತ ಅರ್ಥ. ಓಕೆನಾ? ಎಸ್, ಇಲ್ಲಿದೆ ನೋಡಿ, a one by a two equal to b one by b two equal to c one by c two. ಇದು ಯಾವಾಗಿದು? ಎಸ್, ಇಲ್ಲಿ ಯಾವಾಗ ಏನ್ ಬರುತ್ತೆ ಅಂತಂದ್ರೆ ಇನ್ಫೈನೈಟ್ಲಿ ಮೆನಿ ಸೊಲ್ಯೂಷನ್ಸ್, ಅಸಂಖ್ಯಾತ ಪರಿಹಾರ ಅಂತ ಬಂದಾಗ. ನೋಡಿ, ಇದೇ ಕ್ವಶನ್ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಅವರು ಒಂದ್ ಈ ತರ ಕ್ವಶನ್ ಕೊಟ್ಟಿದ್ದಾರೆ, ನಾವು ಚೇಂಜ್ ಮಾಡ್ಕೊಂಡು ಇದ್ರಲ್ಲೇ ಇನ್ನೂ ಎರಡು ಕ್ವಶನ್ ರೆಡಿ ಮಾಡ್ಕೋಬೇಕು. ಅವ್ರು ಒಂದ್ ಕ್ವಶನ್ ಮೂರನೇ ಕ್ವಶನ್ ಕೊಟ್ರೆ ಇದರಲ್ಲಿ ಇನ್ನೂ ಎರಡು ಕ್ವಶನ್ ನಾವೇ ರೆಡಿ ಮಾಡ್ಕೋಬೇಕು. ಅವಾಗ ಅತಿ ಹೆಚ್ಚು ಅಂಕಗಳು ನಮಗೆ ಬರ್ತವೆ. Okay, so how to create one more question? Very simple. Just you remove this word unique solution, write down infinitely many solution. ಈ ಅನನ್ಯ ಪರಿಹಾರ ಅನ್ನೋ ಪದವನ್ನು ಅಳಿಸ್ಬಿಟ್ಟು ಅಸಂಖ್ಯಾತ ಪರಿಹಾರ ಅಂತ ಬರೆದ್ಬಿಡಿ. ಅವಾಗ ಯಾವ್ದು ಆನ್ಸರ್ ಸರಿಯಾಗುತ್ತೆ? Yes, a one by a two equal to b one by b two equal to c one by c two ಆಗುತ್ತೆ. ಈ ರೀತಿಯಾಗಿ ನಾವು ಮತ್ತೊಂದು ಕ್ವಶನ್ ರೆಡಿ ಮಾಡ್ಕೋಬೇಕು. ನಿಮ್ಮಲ್ಲೇ ಮತ್ತೊಬ್ಬ ವಿದ್ಯಾರ್ಥಿ ಹೇಳ್ತಾನೆ, ಸರ್ ಇನ್ನೊಂದು ಕ್ವಶನ್ ತಯಾರು ಮಾಡಿ ಸರ್, ತುಂಬಾ ಸಿಂಪಲ್. ಇಲ್ಲಿ ಅನನ್ಯ ಪರಿಹಾರ ಇದ್ದಲ್ಲಿ ಎಸ್, ಪರಿಹಾರವಿಲ್ಲ, ಜೋಡಿಯು ಪರಿಹಾರವನ್ನು ಹೊಂದಿರುವುದಿಲ್ಲ. ನೋ ಸೊಲ್ಯೂಷನ್. ಯುನಿಕ್ ಸೊಲ್ಯೂಷನ್ ತೆಗೆದ್ಬಿಟ್ಟು ನೋ ಸೊಲ್ಯೂಷನ್ ಅಂತ ಬರೆದ್ರೆ ಯಾವ ಕಂಡೀಷನ್ ಓಕೆ ಆಗುತ್ತೆ ವಿದ್ಯಾರ್ಥಿಗಳೇ? ಇಲ್ಲಿ ಇದೆ ನೋಡಿ, option D, A one by A two equal to B one by B two but not equal to C one by C two. ಅರ್ಥ ಆಯ್ತಲ್ವಾ? ಎಸ್ ವಿದ್ಯಾರ್ಥಿಗಳೇ, ಈ ರೀತಿಯಾಗಿ ನಾವು ಒಂದ್ ಪ್ರಶ್ನೆ ಕೊಟ್ರೆ ಅದರಲ್ಲಿ ಎರಡು ಮೂರು ಪ್ರಶ್ನೆಗಳನ್ನ ಬಿಡಿಸಿ ಸಾಲ್ವ್ ಮಾಡಿದ್ರೆ ಈಸಿಯಾಗಿ ಅತಿ ಹೆಚ್ಚು ಅಂಕಗಳನ್ನ ತಗೊಂಡು ಗಣಿತ ಕಡಲೆ ಅಂತ ಅನ್ಕೊಂಡವರು ಗಣಿತ ಬಾಳೆ ಬಾಳೆಹಣ್ಣು ಸುಂದು ತಿಂದಷ್ಟು ಈಸಿ, ನೀರು ಕುಡಿದಷ್ಟು ಗಣಿತ ಈಸಿ ಅನ್ನೋ ಒಂದು ಫೀಲಿಂಗ್ ಬಂದ್ಬಿಡುತ್ತೆ ನಮ್ಗೆ. ಓಕೆನಾ? ಆದ್ರೆ ಪ್ರತಿದಿನ ಮ್ಯಾಥಮೆಟಿಕ್ಸ್ನ ಸಾಲ್ವ್ ಮಾಡಬೇಕು, ಅದ್ರಲ್ಲಿ ಬರ್ತಕ್ಕಂಥ ಸೂತ್ರಗಳನ್ನ, ಫಾರ್ಮುಲಾನ ಬೈಹಾರ್ಟ್ ಮಾಡಬೇಕು. ಓಕೆನಾ? ಚಿಂತೆ ಮಾಡಬೇಡಿ. ಇನ್ ಮುಂದೆ ನಾನು ಪ್ರತಿದಿನ ಮಾಡೆಲ್ ಕ್ವಶನ್ ಪೇಪರ್ ಎರಡು ಅಂಕದ ಪ್ರಶ್ನೆಗಳು, ಮೂರು ಅಂಕದ ಪ್ರಶ್ನೆಗಳು, ನಾಲ್ಕು ಅಂಕದ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರವನ್ನ ಬಿಡಿಸ್ತೀನಿ. ಓಕೆ ವಿದ್ಯಾರ್ಥಿಗಳೇ, ಬನ್ನಿ ಹಾಗಾದ್ರೆ ಮುಂದಿನ ಪ್ರಶ್ನೆಗೆ ನಾವು ಉತ್ತರವನ್ನ ಬಿಡಿಸೋಣ.